ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು ರಾಜ್ಯ ರಾಜಕಾರಣದ ಮಹತ್ವದ ಸುದ್ದಿ, ಲಕ್ಷ್ಮಣ್ ಸವದಿ ಅವರನ್ನು ಸೋಲಿಸಲಿಕ್ಕೆ ಶತಾಯ ಗತಾಯ ಪ್ರಯತ್ನ ಪಡುತ್ತಿರುವ ಸಮ್ಮಿಶ್ರ ಸರ್ಕಾರ ರಚನೆ ಮಾಡಿದಂಥ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್, ಅದರಲ್ಲಿ ಪ್ರಮುಖ ಸುನಾಮಿ ಹಾಗೆ ಅಪ್ಪಳಿಸಿದಂಥ ಪ್ರಮುಖ ಉದ್ಯಮಿ, ಉದ್ಯೋಗಪತಿ, ಅತಿ ಶ್ರೀಮಂತರಾದಂಥ ತುಮಕೂರಿನ ಉದ್ಯೋಗಪತಿ ಅನಿಲ್ ಕುಮಾರ್ ಅವರು ನಾಮಪತ್ರ ಸಲ್ಲಿಸಿ ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟಿದ್ದಾರೆ. ನಿಟ್ಟುಸಿರು ಬಿಟ್ಟಂತಾಗಿತ್ತು ಲಕ್ಷ್ಮಣ್ ಸವದಿ ಅವರಿಗೆ. ನಾನು ಒಬ್ಬನೇ ನಾಮಪತ್ರ ಸಲ್ಲಿಸಿದ್ದೀನಿ, ಇನ್ಯಾರೂ ನಾಮಪತ್ರ ಸಲ್ಲಿಸೋದಿಲ್ಲ, ನನಗೆ ನೇರವಾಗಿ ಅವಿರೋಧ ಆಯ್ಕೆ ಆಗುತ್ತದೆ ಅಂತ ಕನಸು ಕಂಡಿದ್ರು. ಆ ಕನಸನ್ನು ಭಗ್ನ ಮಾಡಲಿಕ್ಕೆ ತೆರೆಯ ಮರೆಯಲ್ಲಿ ಕಳೆದ ಎರಡು ದಿನದಲ್ಲಿ ಗುಪ್ತವಾಗಿ ಚರ್ಚೆ ಮೀಟಿಂಗ್ಗಳನ್ನು ಮಾಡಿ ಏಕಾಏಕಿ ದಿಢೀರನೆ ಸುನಾಮಿ ಅಪ್ಪಳಿಸಿದಂಗೆ ಅನಿಲ್ ಕುಮಾರ್ ನಾಮಪತ್ರ ಸಲ್ಲಿಕೆ ಆಯಿತು. ಅದಕ್ಕೆ ರೇವಣ್ಣವರು ಮಾಜಿ ಮಂತ್ರಿ ಸಾಥ್ ನೀಡಿದರು. ಯಾವ ಕುತೂಹಲ ಪಡಿತಾ ಇದೆ karnataka ರಾಜ್ಯ ರಾಜಕಾರಣದಲ್ಲಿ? ಯಡಿಯೂರಪ್ಪನ ಸುಮ್ಮನೆ ಬಿಡ್ತಾರೋ, ಯಡಿಯೂರಪ್ಪನ ನೆಮ್ಮದಿಯಾಗಿ ಬಾಳ್ಲಿಕ್ಕೆ ಬಿಡ್ತಾರೋ? ಟೆನ್ಷನ್ ಮೇಲೆ ಟೆನ್ಷನು, ಯಡಿಯೂರಪ್ಪ ಉಸಿರುಗಟ್ಟ ವಾತಾವರಣದಲ್ಲಿ ಬದುಕುತ್ತಿದ್ದು, ಈ ಕಡೆ ಹೈಕಮಾಂಡದ ಒತ್ತಡ, ಭಿನ್ನಮತೀಯರ ಒತ್ತಡ, ಅನೇಕ ರೀತಿಯ ತೊಂದರೆಗಳನ್ನ ಅನುಭವಿಸುವಂಥ ಯಾಕಪ್ಪ ಬೇಕು ಈ ನನ್ನ ಮುಖ್ಯಮಂತ್ರಿ ಸ್ಥಾನ, ನಿಜಕ್ಕೂ ನಾನು ಈ ಮುಖ್ಯಮಂತ್ರಿ ಸ್ಥಾನ ಬಿಟ್ಟು ಕೊಡೋದೇ ವಾಸಿ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ ವೀಕ್ಷಕರೇ. ಯಾಕಂದರೆ ನೋಡಿ, ಪ್ರತಿಯೊಬ್ಬರು ತಮ್ಮ ತಮ್ಮ ಖಾತೆಗಳಿಗೋಸ್ಕರ ಪ್ರತಿ ಲಾಬಿ ಮಾಡ್ತಾ ಇದ್ದಾರೆ. ಆಗ ಆಮೇಲೆ ಬರುವಂಥ ಕಾರುಗಳ ಲಾಬಿ, ಕಾರಿಗೆ ಇದೇ ಸಂಖ್ಯೆ ಬೇಕನ್ನುವ ಲಾಬಿ, ಬಂಗಲೆಗಳನ್ನ ತೆಗೆದುಕೊಳ್ಳುವಾಗ ಇದೇ ಬಂಗಲೆ ಬೇಕನ್ನುವ ಎಷ್ಟೊಂದು ಇದು ಒತ್ತಡ. ವಿಧಾನಸೌಧ ಮತ್ತು ವಿಕಾಸಸೌಧದಲ್ಲಿ ಕೊಠಡಿಗಳು ಇವೇ ಬೇಕು, ಇಂಥವರೇ ಆಪ್ತ ಕಾರ್ಯದರ್ಶಿ ಆಗಬೇಕು, ಇಂಥವರೇ ಕರ್ತವ್ಯ ಅಧಿಕಾರಿ ಆಗಬೇಕು, ಇಂಥವರೇ ಗನ್ಮ್ಯಾನ್ ಆಗಬೇಕು. ಇದೆಲ್ಲ ಏನು, ಯಾವ ರೀತಿಯ ರಾಜಕಾರಣ ಮಾಡ್ತಾ ಇದ್ದಾರೆ? ಮೌಲ್ಯಾಧಾರಿತ ರಾಜಕಾರಣವನ್ನು ಕೊನೆಗಾಣಿಸಲಿಕ್ಕೆ ಇವರು ಏನಾದರೂ ಪ್ರಯತ್ನ ಪಡ್ತಾ ಇದ್ದಾರಾ? ಲೋಹ್ಯವಾದವನ್ನು ಗಾಳಿಗೆ ತೂರ್ತಾ ಇದ್ದಾರಾ? ಟೂರಿಸ್ಟ್ ಹೋಟೆಲ್ ಇತ್ತು ಬೆಂಗಳೂರಲ್ಲಿ, ಅದು ವಿಧಾನಸೌಧ ಇತ್ತು ಮೊದಲು. ಯಾವಾಗ ಕೆ ಸಿ ರೆಡ್ಡಿ ಅವರು ಇನ್ನೂ ಹನುಮಂತಯ್ಯ, ಕೆಂಗಲ್ ಹನುಮಂತಯ್ಯ ಇವರೆಲ್ಲ ಕಟ್ಟುವಾಗ ಆನಂದರಾವ್ ಸರ್ಕಲ್ದಲ್ಲಿ ವಿಧಾನಸೌಧ ಇತ್ತು. ಆ ಚಿಕ್ಕ ವಿಧಾನಸೌಧ ಇವತ್ತು ಟೂರಿಸ್ಟ್ ಹೋಟೆಲ್ ಆಗಿ ಮಾರ್ಪಾಡಾಗಿದೆ. ಅಲ್ಲಿ ಹೋಗಿ ನೋಡಿದರೆ ಹಲವಾರು ನೂರಾರು ಜನರ ದೇವರಾಜ್ ಅರಸ್ ಹಿಡ್ಕೊಂಡು ಕಡಿದಾಳ್ ಮಂಜಪ್ಪ, ಕಂಟಿ ಇವರೆಲ್ಲರ ಫೋಟೋಗಳು, ಅವ್ರು ಹೇಗೆ ಅಧಿವೇಶನ ಮಾಡ್ತಿದ್ರು, ಹೇಗೆ ಅವರು ಕಾರ್ನಲ್ಲಿ ಬರ್ತಿದ್ರು, ಎಂಥ ಅವರ ಕಾರ್ಗಳಿದ್ದವು, ಎಂಥ ಅವರ ಬಟ್ಟೆಗಳಿದ್ದವು, ಐಷಾರಾಮಿ ಪೋಷಾಕು, ಯಾವುದೇ ರೀತಿಯ ಬಗೆ ಬಗೆಯ ವಿವಿಧವಾದ ಭಂಗಿಗಳಲ್ಲಿ ಅವರು ಕಾಣ್ತಾ ಇದ್ದಿರಲಿಲ್ಲ. ಬೇ ಸಾದಾ ಸೀದಾವಾಗಿ ಬಂದು ಜನರ ಸಮಸ್ಯೆಗಳನ್ನ ಆಲಿಸ್ತಿದ್ರು. ನಿನ್ನೆ ನಾರಾಯಣಗೌಡರು ಕಾರುಗಳನ್ನ ಚೆಕ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ಹದಿನಾರು ಕಾರುಗಳು ನಿಂತಿದ್ದಾವೆ. ಮಂತ್ರಿ ಸ್ಥಾನ ಶಪಥ ಕೊಂಡ ನಂತರ ಕುಮಾರ್ ಕೃಪಾ ಅತಿಥಿಗರಿಗೆ ಹೋಗಿ ಕಾರ್ ನೋಡ್ತಾರೆ. ಆ ಕಾರ್ದಲ್ಲಿ ಒಂಬತ್ತು ನಂಬರೇ ನನಗೆ ಕೊನೆ ಬೇಕು. ಯಾಕೆ ಒಂಬತ್ತು ನಂಬರ್ ಬೇಕು? ಒಂಬತ್ತು ನಂಬರ್ ನಿಮ್ಗೆ ಅದೃಷ್ಟ ಆದರೆ ಮೂಡ ಪ್ರತಿಬಂಧಕಾಜ್ಞೆ, ಅದಕ್ಕೆ ಮೂಢನಂಬಿಕೆ ಕಾಯ್ದೆ ಯಾಕೆ ತಂದ್ರ? ವಿಧಾನಸೌಧದಲ್ಲಿ ನೀವೇ ತಂದಿದ್ರಲ್ಲ ನಾರಾಯಣಗೌಡ್ರೆ, ಯಡಿಯೂರಪ್ಪನವರೇ, ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳೇ, karnataka ರಾಜ್ಯದ ಸಂಪುಟ ದರ್ಜೆಯ ಸ್ಥಾನಮಾನ ಹೊಂದಿದಂಥ ಮಂತ್ರಿಗಳೇ, ನೀವೇ ತಂದಂಥ ಮೌಢ್ಯತಾ ಪ್ರತಿಬಂಧ ನಿಷೇಧ ಕಾಯ್ದೆಯನ್ನು ನೀವೇ ಉಲ್ಲಂಘಿಸುತ್ತಿರೋದು. ಇದೇ ರೀತಿಯಲ್ಲಿ ದಿಕ್ಕಿನಲ್ಲಿ ಇರಬೇಕು, ಇದೇ ಕಾರ್ ಇರಬೇಕು, ಇದೇ ಬಂಗ್ಲೆ ಇರಬೇಕು, ಇದೇ ರೀತಿ ಇರಬೇಕು. ಹಾಗಾದರೆ ನೀವು ನಡೆಯುತ್ತಿರೋ ದಾರಿ, ವಿಮಾನದಲ್ಲಿ ಹೋಗುವಾಗ ದಾರಿ, ಕಾರ್ನಲ್ಲಿ ಹೋಗುವಾಗ, ರೈಲಿನಲ್ಲಿ ಹೋಗುವಾಗ ಆವಾಗಲೂ ಸಹಿತ ನೀವು ಇದೇ ದಿಕ್ಕಿನಲ್ಲಿ ವಿಮಾನ ಹೋಗಬೇಕು, ಇದೇ ದಿಕ್ಕಿನಲ್ಲಿ ಕಾರ್ ಹೋಗಬೇಕು ಅನ್ನೋದು ನೀವು ವಿಚಾರ ಮಾಡಿ ನೋಡೋಣ. ಹಾಗಾದರೆ ಏನಾಗುತ್ತೆ? ಅನಾಹುತ ಆಗುತ್ತೆ, ಅತ್ಯ ದೊಡ್ಡ ದುರ್ಘಟನೆ ಆಗುತ್ತೆ. ಇಂಥ ದುರ್ಘಟನೆಗಳಿಂದ ತಪ್ಪಿಸ್ಕೊಳ್ಳಲಿಕ್ಕೆ ನೀವು ಏನೇನೋ ಒಂದು ಮೌಢ್ಯದಿಂದ ನೀವೇ ಒಂದು ಜ್ಯೋತಿಷ್ಯ ಪ್ರಕಾರ ನಡೀತಾ ಇರೋದು ಮಹಾ ತಪ್ಪು. ಯಾಕಂದರೆ ಪ್ರಮಾಣವಚನ ತೆಗೆದುಕೊಳ್ಳುವಾಗ ಯಾವುದೇ ಜಾತಿ ಧರ್ಮ, ಯಾವುದೇ ನಾನು ಗೊಂದಲದ ವಾತಾವರಣ, ಯಾವುದೇ ಗಡಿ ಬ ರಕ್ಷಣೆಗೋಸ್ಕರ ಅನೇಕ ರೀತಿಯ ಪ್ರಮಾಣವಚನಗಳನ್ನ ಮಾಡ್ಕೊಂಡು ಬಂದು ನೀವು ಅಧಿಕಾರ ಸ್ವೀಕರಿಸಿದಿರ. ಆ ಅಧಿಕಾರ ಸ್ವೀಕರಿಸಿದ ಮೇಲೆ ನಂತರ ಯಾಕೆ ಖ್ಯಾತೆ ತೆಗಿತೀರಾ? ಒಂದೊಂದು ಗಾಡಿ ಬೇಕು, ಕಾರ್ ಬೇಕು, ಬಂಗ್ಲೆ ಬೇಕು, ಆ ಸಹ ಖಾತೆನೇ ಬೇಕು, ಈ ಖಾತೆಯಲ್ಲಿ ಅಭಿವೃದ್ಧಿ ಮಾಡ್ತೇನೆ. ಯಾರಿಗೆ ಯಾವ ಖಾತೆ ಬೇಕಾದರೂ ಸಹಿತ ಅಭಿವೃದ್ಧಿ ಮಾಡಲಿಕ್ಕೆ ಹೃದಯ ತುಂಬ ಮನಸ್ಸಿರಬೇಕು ವೀಕ್ಷಕರೇ. ಯಾವುದೇ ಒಬ್ಬ ರಾಜಕಾರಣಿ ಇವತ್ತು ಶಾಸಕನಿರಲಿ, ಗ್ರಾಮ ಪಂಚಾಯತಿ ಸದಸ್ಯನಿರಲಿ, ಜಿಲ್ಲಾ ಪಂಚಾಯತ್ ಸದಸ್ಯನಿರಲಿ, ತಾಲೂಕು ಪಂಚಾಯತ್ ಸದಸ್ಯನಿರಲಿ, ಯಾವುದೇ ರೀತಿಯ ಒಂದು ಅಧಿಕಾರ ವಹಿಸಿಕೊಂಡಂಥ ಒಬ್ಬ ವ್ಯಕ್ತಿ ಅದನ್ನು ಪ್ರಖರವಾದ ತನ್ನ ಮತಗಳ ಮತದಾರನ ರಕ್ಷಣೆಗೋಸ್ಕರ, ಮತದಾರನ ಪ್ರೀತಿಗೋಸ್ಕರ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲಿಕ್ಕೆ ಅವನಿಗೇನು ತೊಂದರೆ ಇದೆ? ಯಾವುದೇ ಅಧಿಕಾರದ ಲಾಲಸೆ ಇಲ್ಲದೆ ಅನೇಕ ರಾಜಕಾರಣಿಗಳು ಎಂತೆಂಥ ಅದ್ಭುತ ಕಾರ್ಯಗಳನ್ನ ಮಾಡಿದ್ದಂತೂ karnataka ರಾಜ್ಯದ ಇತಿಹಾಸದಲ್ಲಿ ತಾವು ದಾಖಲೆ ನೋಡಬಹುದು. ಯಾರು ಒಬ್ಬರು ಕಾರ್ ಹತ್ತಲಿಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವರು ಪ್ರಧಾನಮಂತ್ರಿ ಇದ್ದಾಗ ಕಾರ್ ತಗೋಲಿಲ್ಲ, ಸೈಕಲ್ ಮೇಲೆ ಬಂದದ್ದು ಉದಾಹರಣೆಗಳಿವೆ. ಸುಭಾಷ್ ಚಂದ್ರ ಬೋಸ್ ಅವರು ಏನೇನು ಮಾಡಿದ್ದಾರೆ. ಇಂಥವೆಲ್ಲ ಮಹಾನ್ ವ್ಯಕ್ತಿಗಳ ಇತಿಹಾಸಗಳನ್ನು ಕೇಳಲಿಕ್ಕೆ, ಉಪದೇಶ ಮಾಡಲಿಕ್ಕೆ ಗಣರಾಜ್ಯೋತ್ಸವ, ಸ್ವಾತಂತ್ರ್ಯೋತ್ಸವದಲ್ಲಿ ಕೇವಲ ಭಾಷಣ ಮಾಡಲಿಕ್ಕೆ ಮೀಸಲಿಟ್ಟಿದ್ದೀರಾ. ಅದನ್ನು ಬಿಟ್ಟು ಬಿಟ್ಟು ಹೊರಗಡೆ ಬಂದ ತಕ್ಷಣ ಮತ್ತೆ ನಿಮ್ಮ ಐಷಾರಾಮಿ ಜೀವನ ನೀವು ಪ್ರಾರಂಭ ಮಾಡ್ತಾ ಇದ್ದೀರಾ. ಇದು ಎಲ್ಲ ಕರ ತೆರಿಗೆ ಯಾರ್ದು? ಮುಗ್ಧ ಮತದಾರನ ಕರ ತೆರಿಗೆ ವೀಕ್ಷಕರೇ. ಆ ಕರ ಮುಗ್ಧ ಮತದಾರನ ಕರವನ್ನು ಲೂಟಿ ಮಾಡುತ್ತಿರುವ ನೀವು ಅದಕ್ಕೆ ಕೊನೆಗಾಣಿಸಬೇಕು. ಯಾವುದೇ ರೀತಿಯ ಅಧಿಕಾರ ಸಿಕ್ಕರೂ ಜನರಗೋಸ್ಕರ, ಜನರಿಗಾಗಿ, ಜನರಿಗೋ ಜನರಿಗೂ ತಿಳಿಯುವಂತೆ ಅವರ ಅಭಿವೃದ್ಧಿ ಕಾರ್ಯ ಮಾಡಿದರೆ ವಿಶಾಲವಾದ karnataka ಅಭಿವೃದ್ಧಿ ಆಗುತ್ತೆ. ಈಗ ಲಕ್ಷ್ಮಣ್ ಸವದಿ ಅವರ ಪ್ರಕರಣಕ್ಕೆ ಬರ್ತೀನಿ. ಲಕ್ಷ್ಮಣ್ ಸವದಿ ಅವರಿಗೆ ಸೋತ ಮೇಲೆ ಮಂತ್ರಿ ಸ್ಥಾನ ಕೊಟ್ಟಿದ್ದ ತಕ್ಷಣ ಗೊಂದಲಮಯ ವಾತಾವರಣ ಆಯಿತು, ಬಿ ಜೆ ಪಿಯಲ್ಲಿ ತಲ್ಲಣ ಆಯಿತು. ಸೋತವ್ರಿಗೆ ಯಾಕೆ ಪ ಮಂತ್ರಿ? ಅದನ್ನು ನೋಡಿ ಯೋಗೇಶ್ವರ್ ಕೊಡ್ತಾ ಇದ್ರು, ಯೋಗೇಶ್ವರ್ ಕೊಟ್ಬಿಟ್ರೆ ಭೂಕಂಪ ಆಗಿಬಿಡ್ತಿತ್ತು. ಈಗ ಅಡ್ಡ ಮತದಾನ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ. ಇಪ್ಪತ್ತರಿಂದ ಇಪ್ಪತ್ತೈದು ಶಾಸಕರು ಅಡ್ಡ ಮತದಾನ ಮಾಡಿದ್ದಾರೆ. ಲಕ್ಷ್ಮಣ್ ಸವದಿ ಸೋಲು ಖಚಿತ. ಯಾವ ರೀತಿ ತಿರುವು ಪಡೆಯುತ್ತೆ? ಆರು ತಿಂಗಳಲ್ಲಿ ಅವರು ಯಾವುದೇ ರೀತಿಯ ವಿಧಾನಸಭಾ ಮತ್ತು ವಿಧಾನ ಪರಿಷತ್ತಿನ ಸದಸ್ಯತ್ವ ಹೊಂದಬೇಕು. ಆ ಸದಸ್ಯತ್ವ ಹೊಂದಲಿಲ್ಲವೆಂದರೆ ನೇರವಾಗಿ ಲಕ್ಷ್ಮಣ್ ಸವದಿ ಗೇಟ್ ಪಾಸ್, ಮತ್ತೆ ಮನೆಗೆ. ಅಸಹ್ಯ ಆಗುತ್ತಲ್ಲ, ರಾಜಕಾರಣದಲ್ಲಿ ಅವಮಾನ ಆಗುತ್ತಲ್ಲ. ಈ ಅವಮಾನ ಸಹಿಸ್ಕೊಳ್ಬೇಕಾದ್ರೆ ಎಲ್ಲ ಭಿನ್ನಮತೀಯ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಅನಿಲ್ ಕುಮಾರ್ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎಷ್ಟು ವೋಟರ್ಸ್ ಇದ್ದಾರೆ, ಎಷ್ಟು ಶಾಸಕರಿದ್ದಾರೆ, ಅವರ ಪ್ರತಿಯೊಬ್ಬರ ಮನೆಗೆ ಹೋಗಿ ಮನ ಒಲಿಸ್ತೀನಿ, ನನಗೆ ಓಟ್ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ರಾಜಕೀಯ ರಂಗದ ಒಂದು ಅಂಗ. ಈ ಇದರಲ್ಲಿ ಹೋಗಿ ಇದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್, ಕುಮಾರಸ್ವಾಮಿ ಅವರು ಎಲ್ಲರೂ ಅಖಾಡಕ್ಕಿಳಿದಿದ್ದಾರೆ. ಹೇಗಾದರೂ ಮಾಡಿ ವಿಧಾನ ಪರಿಷತ್ತಿನ ಸ್ಥಾನವನ್ನು ನಾವು ತೆಗೆದುಕೊಳ್ಳಬೇಕನ್ನೋದು. ಇಂಥ ಪರಿಸ್ಥಿತಿಯಲ್ಲಿ ಯಡಿಯೂರಪ್ಪ ಯಾವ ಆಯುಧಗಳನ್ನ ಉಪಯೋಗಿಸುತ್ತಾರೆ, ಯಾವ ಅಸ್ತ್ರಗಳನ್ನ ಉಪಯೋಗಿಸುತ್ತಾರೆ? ಅವರು ಬ್ರಹ್ಮಾಸ್ತ್ರ ಬಿಟ್ಟರೆ ಇವರು ತ್ರಿಮಾಸ್ತ್ರ ಬಿಡ್ತಾರಾ? ಯಾವ ಅಸ್ತ್ರಗಳಿಂದ ರಾಜಕೀಯ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ, ನೀವು ಕಾಯ್ದು ನೋಡಿ ವೀಕ್ಷಕರೇ. ಇದು ಇವತ್ತಿನ ಮಹತ್ವವಾದ ಸುದ್ದಿ. ನನ್ನ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಬಿತ್ತರಿಸ್ತಾ ಇದ್ದೀನಿ. ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.